ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ. Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ನಮ್ಮ ಅಡಿಕೆ ತೋಟದಲ್ಲಿದ್ದೇವೆ. ಇವತ್ತಿನ ವಿಶೇಷ ವಿಷಯ ಬಂದ್ಬಿಟ್ಟು ಅಡಿಕೆ ತೋಟದಲ್ಲಿ ಅಥವಾ ಒಟ್ಟಾರೆಯಾಗಿ ಕಾಳು ಮೆಣಸಿನ ಬಳ್ಳಿಯನ್ನ ನಡುವ ಬಗೆ ಏನು ಅನ್ನೋದನ್ನ ನಾವು ತಿಳಿದುಕೊಳ್ತೇವೆ. ಅದರ ಜೊತೆ ಜೊತೆಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಇದು ಯಾಕೆ ಅಂತ ಹೇಳಿದ್ರೆ, ನಮ್ಮ ತಂದೆಯವರ ಅಪ್ಪಾಜಿಯವರು ನಮ್ಮ ಜೊತೆಗಿದ್ದಾರೆ. ಅವರು ಅವರ ಮಾರ್ಗದರ್ಶನದಲ್ಲಿ, ಅವರ ಅನುಭವದಲ್ಲಿ ನಾವು ನಮ್ಮ ಈ ಅಡಿಕೆ ತೋಟದ ಸಂಪೂರ್ಣ ನಿರ್ವಹಣೆ ಮಾಡ್ತಾ ಇದ್ದೇವೆ. ಅಡಿಕೆ ತೋಟದಲ್ಲಿ ನಮಗೆ ಒಂದು ಉಪಬೆಳೆಯಾಗಿ ನಾವು ಕಾಳುಮೆಣಸನ್ನು ಮಾಡಿದ್ದೇವೆ. ನಮ್ಮ ತೋಟದ ಸುತ್ತಮುತ್ತನೂ ನೀವು ನೋಡ್ಬೋದು, ಹೆಚ್ಚಿಂದ ಹೆಚ್ಚೆಚ್ಚು ಎಲ್ಲ ರೀತಿಯ ಬಳ್ಳಿಗಳಿಗೆ ನಾವು ಬಳ್ಳಿಗಳನ್ನ ಮರಗಳಿಗೆ ನಾವು ಹಬ್ಬಿಸಿದ್ದೇವೆ. ಅದ್ರ ಮೂಲಕ ಉತ್ತಮ ಆದಾಯವನ್ನು ಪಡಿತಾ ಇದ್ದೇವೆ. ಉತ್ತಮ ಆದಾಯ ಪಡೀಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಇದೆಲ್ಲದಕ್ಕೂ ಮೂಲದಲ್ಲಿ ಇದಕ್ಕೆ ನಮಗೆ ನಮ್ಮ ತಂದೆಯವರ ಅನುಭವ, ಅವರು ಸತತ ಪರಿಶ್ರಮ, ಅವರ ತಾಳ್ಮೆ, ಅದು ನಮಗೆ ಅತಿ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದೆ ಈ ವಿಷಯದಲ್ಲಿ. ಹಾಗಾಗಿ ಅವರೊಂದಿಗೆ ಇವತ್ತು ನಾವು ಒಂದಷ್ಟು ಒಂದು ಕಿರು ಸಂದರ್ಶನ ಮಾಡೋಣ, ಒಂದು ಮಾತುಕತೆ ಮಾಡೋಣ ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ಕೊಂಡು ಇವತ್ತು ಬಂದಿದ್ದೀವಿ. ಈಗ ಎಲ್ಲದಕ್ಕಿಂತ ಮೊದಲನೇದಾಗಿ ನಾವು ಕಾಳುಮೆಣಸಿನ ಬಳ್ಳಿಯ ತೋಟ ಮಾಡೋದಾದ್ರೆ ಕಾಳುಮೆಣಸಿನ ಬಳ್ಳಿ ನಡುವುದು ಹೇಗೆ ಅನ್ನೋದು ನಮಗೆ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ಅತ್ಯಂತ ಅನುಭವ ಇರತಕ್ಕಂಥ ನಮ್ಮ ತಂದೆಯವರಿಂದನೇ ನಾವು ಕೇಳಿ ಪಡೆದುಕೊಳ್ಳಿಕ್ಕೆ ತುಂಬಾ ಸಂತೋಷ ಇದೆ. ಮತ್ತೆ ನಮ್ಮ ಇದು ಮೊದಲನೇ ಸಂದರ್ಶನದ ವಿಡಿಯೋ ಆಗಿದೆ ವಿಡಿಯೋ ಸರಣಿಗಳಲ್ಲಿ. ಅದರಲ್ಲಿ ನಮ್ಮ ತಂದೆಯವರ ಜೊತೆಗೆ ಮೊದಲನೇ ಸಂದರ್ಶನ ಮಾಡ್ತಾ ಇರೋದಕ್ಕೆ ನಮಗೆ ತುಂಬಾನೇ ಖುಷಿಯಾಗಿದೆ. ಸ್ನೇಹಿತರೆ, ಮುಂದುವರಿಸ್ತಾ ತಂದೆಯವರನ್ನೇ ಅವರ ಅನುಭವದ ಮಾತುಗಳ ಮೂಲಕ ನಾವು ಕೇಳಿ ತಿಳಿದುಕೊಳ್ಳೋಣ. ಅಪ್ಪಾಜಿ, ನೀವು ಈ ಬಳ್ಳಿಗಳನ್ನ ಹೇಗೆ ಸೆಲೆಕ್ಟ್ ಮಾಡ್ತೀರಾ? ಯಾವ್ದು ನಡಬೇಕು ಅನ್ನೋದನ್ನ ಹೇಗೆ ತೀರ್ಮಾನ ಮಾಡ್ತೀರಾ?
ನಾವು ಈ ಬಳ್ಳಿ ಅಂದ್ರೆ ರನ್ನರಲ್ಲಿ ಮಾಡ್ತೀವಿ.
ಅಂದ್ರೆ ಬುಡದಲ್ಲಿ ಏನು ಹಂಬು ಬಂದಿರುತ್ತೆ ಅದು?
ಬುಡದಲ್ಲಿ ಅಂಬು ಬಳ್ಳಿ ಬಂದಿರುತ್ತಲ್ಲ, ಅದರಲ್ಲಿ ತೆಗಿತೀವಿ. ಅದರಲ್ಲಿ ತೆಗೆದು ನಾಟಿ ಮಾಡ್ತೀವಿ.
ನಾಟಿ ಮಾಡ್ತೀರಾ. ಮತ್ತೆ ಟಾಪ್ ಶೂಟ್ಗಳನ್ನು ನಾವು ನಾಟಿ ಮಾಡಿದ್ದೀವಿ ನಮ್ಮ ತೋಟದಲ್ಲೆಲ್ಲ ಒಂದಷ್ಟು.
ಟಾಪ್ ಶೂಟು ಇದೆ.
ಟಾಪ್ ಶೂಟು ಇದೆ. ಕೊಟ್ಟೆ ಗಿಡಗಳ ಅವಶ್ಯಕತೆ ನಮಗೆ ಬಿದ್ದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಸಾಕಷ್ಟು ಬಳ್ಳಿ ಇದೆ. ಒಂದೊಂದು ಬಳ್ಳಿಯ ಬುಡದಲ್ಲಿ ನಮಗೆ ಕನಿಷ್ಠ 10-10 ರನ್ನರ್ಸ್ಗಳು ಸಿಗ್ತದೆ. ಟಾಪ್ ಶೂಟು ವಿಪರೀತವಾಗಿದೆ. ನಮ್ಮ ವಿಶೇಷ ಆಯ್ಕೆ ಬಂದು ನಮ್ಮ ತಂದೆಯವರು ಅನುಭವದ ಪ್ರಕಾರ ಅವರು ಆದ್ಯತೆ ಮಾಡ್ಕೊಂಡಿದ್ದು ನೀವು ರನ್ನರ್ಸ್ ಅಲ್ವಾ?
ರನ್ನರ್ಸ್.
ರನ್ನರ್ಸನ್ನೇ. ಕಾರಣ ಏನದಕ್ಕೆ? ರನ್ನರ್ಸೇ ಯಾಕೆ ಮಾಡ್ಬೇಕು?
ರನ್ನರ್ಸ್ ಅಂದ್ರೆ ರನ್ನರ್ಸ್ ಹಾಕಿದಾಗ ಬೇಗ 2 ವರ್ಷಕ್ಕೆ ಕಾಯಿ ಬರುತ್ತೆ.
ಫಸಲು ಬರಕ್ ಶುರು ಆಗುತ್ತೆ.
ಫಸಲು ಬರಕ್ ಶುರು ಆಗುತ್ತೆ.
ಫಸಲು ಬರಕ್ ಶುರು ಆಗುತ್ತೆ. ಮತ್ತೆ ರನ್ನರ್ಸ್ ಅಲ್ಲಿ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವೊಂದು 1000 ಮರಗಳಿಗೆ ನಾವು ರನ್ನರ್ಸ್ ಅನ್ನು ಹಾಕಿದಾಗ ಅದರಲ್ಲಿ ಉಳಿಕೆ ಪ್ರಮಾಣ ಏನಿದೆ ನಮ್ಗೆ ಸಾಕಷ್ಟು ಚೆನ್ನಾಗಿದೆ. ಏನ್ ಹೇಳ್ತೀವಿ ನಾವು, ರಿಟೆನ್ಷನ್ ಏನಿದೆ ಸಾವಿರಕ್ಕೆ ನಮಗೆ 700-800ರಷ್ಟು ಬಳ್ಳಿಗಳು ನಮಗೆ ಆ ವರ್ಷನೇ ಚಿಗುರ್ಲಿಕ್ಕೆ ಶುರು ಆಗುತ್ತೆ, ಆ ವರ್ಷನೇ ಹಬ್ಬಲಿಕ್ಕೆ ಶುರು ಆಗುತ್ತೆ. ನಿಮಗೊಂದು ಸಂಕ್ಷಿಪ್ತವಾಗಿ ಅದನ್ನು ತೋರಿಸ್ತೇನೆ ಸ್ನೇಹಿತರೆ. ಅವರ ನಟ್ಟು ವರ್ಷನೇ ಚಿಗುರುತ್ತಲ್ಲ, ಅದು ನಟ್ಟು ವರ್ಷನೇ ಚಿಗುರಕ್ಕೆ ಶುರು ಆಗುತ್ತೆ.
ನಟ್ಟು ವರ್ಷ ಇದೀಗ 2 ವರ್ಷದ ಬಳ್ಳಿ
ಆಯ್ತು. ಇದು ಸ್ನೇಹಿತರೆ, ಇದು ನಾವು ನಟ್ಟಿ 2 ವರ್ಷ ಆಗಿದೆ ಅಪ್ಪಾಜಿಯವ್ರ ನಟ್ಟಿ. ಇದು 2 ವರ್ಷದಲ್ಲಿ ಆಗ್ಲೇ ಫಸಲು ಬರ್ತಾ ಇದೆ ಮತ್ತು ಒಂದು ಹಂತಕ್ಕೆ ಹಬ್ಬಿದೆ.
ಫಸಲು ಬರ್ತಾ ಇದೆ.
ಅಡಿಕೆ ಮರಕ್ಕೆ ಒಳ್ಳೆ ರೀತಿಯಲ್ಲಿ ಒಂದು ಹಂತಕ್ಕೆ ಹಬ್ಬಿದ್ದು, ಎರಡನೇ ವರ್ಷದಲ್ಲೇ ನಾವು ನಮ್ಗೆ ಇದರಲ್ಲಿ ಫಸಲು ಬರ್ತಾ ಇದೆ, ಇದರಲ್ಲಿ. ಇದು ನಡೋ ಕ್ರಮ ಹೇಗೆ, ವಿಶೇಷವಾಗಿ ಯಾವ ರೀತಿ ನಡ್ತೀರಾ ನೀವು? ಯಾವ ದಿಕ್ಕನ್ನ ನೋಡಿ ಏನಾದ್ರು ನಡಬೇಕಾ? ಅದನ್ನ ದಿಕ್ಕಿನ ವಿಶೇಷತೆ ಏನಾದ್ರು ಇದೆಯಾ ಅದರಲ್ಲಿ?
ಅದು ಒಂದೇ ದಿಕ್ಕಲ್ಲಿ ನಡೋದಾದ್ರೆ ನಾವು ಒಂದ್ ದಿಕ್ಕು ನೋಡ್ಬೇಕಾಗುತ್ತೆ.
ಹಾ ಹಾ
ನಾವು ಒಂದೇ ದಿಕ್ಕಲ್ಲಿ ನೋಡಿದ್ರೆ ಕೆಲವು ಬಳ್ಳಿ ಹೋಗ್ ಬರ್ತವೆ ಒಂದೇ ದಿಕ್ಕಲ್ಲಿ ನಟ್ರೆ.
ಹಾ ಹಾ ಹಾ
ಈ ಎರಡು ದಿಕ್ಕಲ್ಲಿ ಎರಡೆರಡು ಬಳ್ಳಿ ನೆಟ್ರೆ ಅದು ಎರಡು ಕಡೆಯಿಂದ ಹತ್ಕೊಂಡು ಬೇಗ ಕವರ್ ಆಗುತ್ತೆ ಮರನ.
ಹಾ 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 ಅಂದ್ರೆ ಒಂದೇ ರನ್ನರ್, ಒಂದು ಮರಕ್ಕೆ ಒಂದೇ ರನ್ನರ್ ಅಂತಲ್ಲ, 2, 3, 4 ರನ್ನರ್ಗಳು ನಡುವುದು, 4 ದಿಕ್ಕಿಗೆ ನಡುವಂತ ಪ್ರಮೇಯ.
ಎರಡು
ಅವಾಗ ವಿಶೇಷವಾಗಿ ದಿಕ್ಕನ್ನ ಗಮನಿಸುವ ಅವಶ್ಯಕತೆ ಇಲ್ಲ ಅನ್ನೋದು ಲೆಕ್ಕಾಚಾರ ನಿಮ್ದು.
ಎರಡೆರಡು ರನ್ನರ್ ಎರಡು ದಿಕ್ಕಿಗೆ ನೆಟ್ರು ಒಂದ್ ಮರಕ್ಕೆ 4 ಬಳ್ಳಿ ಲೆಕ್ಕಗೆ ನಡ್ತಾ ಹೋಗ್ಬೇಕು ಎರಡು ದಿಕ್ಕಲ್ಲಿ.
ನಿಮ್ ತೋಟದಲ್ಲಿ ಸಾಕು, ನಮ್ ತೋಟದಲ್ಲಿ ಸಾಕಷ್ಟು ಲಭ್ಯತೆ ಇದೆ, ಹಾಗಾಗಿ ನಾವು 4-4 ಬಳ್ಳಿ ನಡ್ತೇವೆ.
ಅಲ್ಲ, ನಟ್ರೆ ಒಳ್ಳೇದು, ಬೇಗ ಬರುತ್ತೆ.
ಅದು ಬಹಳ ಉತ್ತಮ. ತಂದೆಯವರು ಹೇಳ್ತಾರೆ ಹಾಗೆ 4 ಬಳ್ಳಿ ನಟ್ಟಾಗ ಅದ್ರಲ್ಲಿ ಒಂದೋ ಎರಡೋ ಕಾರಣಾಂತರಗಳಿಗೋಸ್ಕರ ಚಿಗುರ್ಲಿಲ್ಲ ಅಂತ ಹೇಳಿದ್ರೆ ಬಾಕಿ ಉಳಿದ 2-3 ಚಿಗುರುತ್ತೆ. ಮತ್ತೆ ನಿಮ್ಗೆ ಒಟ್ಟೊಟ್ಟಿಗೆ 2-3 ಚಿಗುರಿ ನಿಮ್ಗೆ ಬಳ್ಳಿ ಹತ್ತಲಿಕ್ಕೆ ಹಂಬಲಿಕ್ಕೆ ಶುರು ಆದಾಗ ದಷ್ಟಪುಷ್ಟವಾಗಿ ವಿಶಾಲವಾಗಿ ಹಂಬ್ತದೆ, ತುಂಬಾ ಫಾಸ್ಟ್ ಆಗಿ ಬೆಳೀತದೆ. ಆ ಮೂಲಕ ನಿಮ್ಗೆ ಇಳುವರಿನೂ
ಅಡಿಕೆ ಮರ ಫುಲ್ ಕವರ್ ಮಾಡುತ್ತದೆ ಎಲ್ಲ ಕಡೆಯಿಂದ.
ಅವ್ರು ಹೇಳೋ ತಾತ್ಪರ್ಯ ಏನಂತ ಹೇಳಿದ್ರೆ, ಒಂದ್ ಬಳ್ಳಿ ನೆಟ್ಟಾಗ ನಮ್ಗೆ ಅಡಿಕೆ ಮರ ಪ್ಯಾನಿಕಲ್ ಏನಿದೆ ತುಂಬಾ ಕವರ್ ಆಗೋದು ಎಷ್ಟು ಸಮಯ ತಗೊಳುತ್ತೆ. 2 ಅಥವಾ 3 ಬಳ್ಳಿ ಇದ್ದಾಗ ಅದ್ರ ಸ್ಪೀಡ್ ಡಬಲ್ ಅಥವಾ ತ್ರಿಬಲ್ ಆಗುತ್ತೆ. ಹಾಗಾಗಿ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಸಾಕಷ್ಟು ರನ್ನರ್ಸು ಹಂಬುಗಳಿದೆ ಗೆಳೆಯರೆ. ಯಾರೇ ತೋಟ ಮಾಡಿದ್ರು, ಯಾರೇ ಕಾಳುಮೆಣಸು ಬಳ್ಳಿ ನಟ್ಟಿದ್ರು 2-3 ವರ್ಷದ ನಂತರ ಸಾಕಷ್ಟು ರನ್ನರ್ಸ್ಗಳು ಸಿಗುತ್ತೆ. ಹಾಗಾಗಿ ಅದನ್ನು ಮಾಡೋದು ಮಾಡ್ಬೋದು. ಕೊಟ್ಟೆ ಬಳ್ಳಿ ಖರೀದಿ ಮಾಡೋರು ಕನಿಷ್ಠ 2 ಬಳ್ಳಿನಾದ್ರೂ ಮಾಡಿ ಅನ್ನೋದು ತಂದೆಯರ.
ಅಲ್ಲ, ಒಂದು ಕೊಟ್ಟೆಲಿ 2 ಬಳ್ಳಿ ಇದ್ದೇ ಇರುತ್ತೆ.
ಒಂದು ಕೊಟ್ಟೆಲ್ಲೇ 2 ಬಳ್ಳಿ ಇರುತ್ತೆ, 2 ಕೊಟ್ಟೆ ನೆಟ್ಟರೆ ಅನುಕೂಲ ಆಗುತ್ತಾ?
ಎರಡು ಕೊಟ್ಟೆ ನೆಟ್ರೆ ಅನುಕೂಲ ಆಗುತ್ತೆ, 2 ಬಳ್ಳಿ ನೆಟ್ರೆ ಅನುಕೂಲ ಆಗುತ್ತೆ ಕೊಟ್ಟೆ ಇರೋದ್ರಿಂದ.
ಹಾ ಹಾ
ಅದು ಕಾಸ್ಟ್ 2 ಬಳ್ಳಿ ನೆಟ್ಟಿದ್ರೆ ಕಾಸ್ಟ್ ಖರ್ಚು ಜಾಸ್ತಿ ಬೀಳುತ್ತೆ.
ಹಾ ಖರ್ಚಿನ ಬಾಬತ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದ್ರೆ ಅದರಿಂದ ಅನುಕೂಲವನ್ನ ನಾವು ಗಮನಿಸಿದಾಗ ನೀವು ಎರಡೆರಡು ಕೊಟ್ಟೆ ನೆಟ್ಟರು ನಡೆಯುತ್ತೆ. ಹಾಗಾಗಿ ನಮ್ಗೆ ಅದರಲ್ಲಿ ಒಂದು ಇದು ಒಂದು ಅನುಭವದಿಂದ ನಾವು ತಿಳ್ಕೊಬೋದಾದ ಮಾತು.
ಅಲ್ಲಿ ದುಡ್ಡು ಲೆಕ್ಕಕ್ಕೆ ಬರಲ್ಲ. 2 ವರ್ಷಕ್ಕೂ 2 ವರ್ಷದಿಂದ ಫಸಲು ಶುರು ಆಗುತ್ತೆ.
ಹಾ,
1.5-2 ವರ್ಷದಿಂದ ಫಸಲು ಶುರು ಆಗ್ಬಿಡುತ್ತೆ.
ಇದು ಇದರ ನಟ್ಟ ತತ್ಕ್ಷಣದ ನಿರ್ವಹಣೆಗಳಿಗೆ ಏನೇನ್ ಮಾಡ್ತೀರಾ?
ಮತ್ತ್ ತಕ್ಷಣ ಅದಕ್ಕೆ ಕಟ್ ಹಾಕ್ತಿವಿ.
ಹಾ
ನಮ್ಮದೇ ಬಾಳೆ ತೋಟದ ಅಡಿಕೆ ತೋಟದ ಹಾಳೆ ತಗೊಂಡು ಅದಕ್ಕೆ ಕ್ಲೀನಾಗಿ ಕಟ್ ಹಾಕ್ಬೇಕು ಆದ ತಕ್ಷಣ.
ಹಾ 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 ಸೊ ಕಟ್ಟಾಕೋದು ತುಂಬಾ ಮುಖ್ಯ.
ಆಮೇಲೆ ಅದ್ರ ಮೇಲೆ ಮೇಲಕ್ಕೆ ಕಟ್ಟಾಕ್ಬೇಕು.
ಹಾ
ಒಂದ್ ಸ್ವಲ್ಪ ಎದೆ ಮಟ್ಟ ಬರೋದಕ್ಕೂ ಒಂದ್ಸರಿ ಆ ಕುಡಿ ಚಿಗುರು ಇರುತ್ತಲ್ಲ, ಅದನ್ನ ಕಟ್ ಮಾಡ್ಬೇಕು.
ಹಾ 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 ಹಾ
ಕಟ್ ಮಾಡಿದಾಗ ಅದು ಕೌಲು ಹೊಡೆಯುತ್ತೆ. ಕೌಲು ಹೊಡೆದು ಮರ ತುಂಬ ಹಮ್ಕೊಳೋದು.
ಹ್ಮ್ ಹ್ಮ್
ಮತ್ತೆ ನಮಗೆ ನೆತ್ತಿ ಲೆವೆಲಿಗೆ 6 ಅಡಿ 7 ಅಡಿ ಲೆವೆಲಿಗೆ ಬಂದಾಗ ಮತ್ತೊಂದ್ಸರಿ ಕಟ್ ಮಾಡಿಬಿಟ್ರೆ ಅದು ಸಂಪಾಗಿ ಚಿಗುರ್ಕೊಂಡು ಕೌಲು ಹೊಡೆದು ಮರ ತುಂಬ ಹರಡ್ಕೊಂಡು ಹೋಗುತ್ತೆ.
ಹಾ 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 ಉತ್ತಮ ಫಸಲು ಬರ್ಲಿಕ್ಕೆ ತನ್ನ ಮೂಲಕ ಕಾರಣ ಆಗುತ್ತೆ.
ಉತ್ತಮ ಫಸಲು ಬರುತ್ತೆ.
ಈಗ ನಮ್ಮ ತೋಟದಲ್ಲಿ ನಾವು ತಳಿಗಳದ್ದು ನಮ್ಗೆ ವಿಶೇಷವಾದ ಕನ್ಫ್ಯೂಷನ್ನೇ ಇದೆ ಅಂತಾನು ಹೇಳಿದ್ರು ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರನ್ನ ನನಗೆ ತಂದೆಯವರನ್ನ ಕೇಳಿ ತಿಳ್ಕೊಳ್ಳೋಣ. ನಮ್ಮ ತೋಟದಲ್ಲಿ ಇರೋ ತಳಿ ಯಾವುದು,
ನಮ್ಮ ತೋಟದಲ್ಲಿರೋದು ಕರಿಮುಂಡ ಇದೆ, ಮತ್ತೆ ಸಿಗಂಧನ್ ಇದೆ,
ಯಾವ್ಯಾವ ತಳಿಗಳಿದೆ? ವಿಶೇಷವಾಗಿ ಒಂದೇ ತಳಿ ಕರಿಮುಂಡ ಇದೆ, ಹಾ. ಸಿಗಂದಿ ಮೀನು ಇದೆ, ಹಾ ಹಾ.
ಮತ್ತೆ ಇದು
ಪಣಿಯೂರು, ಹಾ.
ಪಣಿಯೂರು 1 ಇದೆ,
ಮತ್ತೆ ಮಲೆನಾಡಿನ ನಾಟಿ ನಾಟಿ ತಳಿ ಇದೆ.
ಪಣಿಯೂರು 2 ಇದೆ, ಮಲ್ನಾಡ್ ತಳಿ ನಾಟಿ ತಳಿ ಇದೆ.
ಹಾ, ಈಗ ಒಂದಷ್ಟು ತಳಿಗಳು ಇನ್ನೂ ಐಡೆಂಟಿಫೈ ಆಗ್ಲಿಲ್ಲ ಸ್ನೇಹಿತರೆ, ಅಷ್ಟು ತಳಿಗಳಿದೆ,
ಒಂದು 4-5 ಜಾತಿ ತಳಿ ಇದೆ.
4-5 ಜಾತಿ ತಳಿಗಳಿದೆ. ಸೊ ನಮ್ಮ ತೋಟದಲ್ಲಿ ಹೇಗಾಗಿದೆ ಅಂದ್ರೆ ಒಂದು 4-5 ಜಾತಿಯ ತಳಿಗಳನ್ನ ನಾವು ನಾಟಿ ಮಾಡಿದೀವಿ. ಅದು ಸಂಕರಣಗೊಳ್ಳೋದು ಅಂತ ಹೇಳ್ತಾರೆ, ಅದು ಸೈಂಟಿಸ್ಟ್ಗಳು ಏನ್ ಹೇಳ್ತಾರೋ ಅದು ಗೊತ್ತಿಲ್ಲ ನಮ್ಗೆ ವಿಶೇಷವಾಗಿ. ಆ ರೀತಿ ಆಗೋದ್ರ ಮೂಲಕ ಒಂದು ವಿಭಿನ್ನ ರೀತಿಯ ತಳಿಯಾಗಿ ಇದು ಪರಿವರ್ತನೆ ಆಗಿದೆ. ಒಂದು ಅತ್ಯುತ್ತಮ ರೋಗ ನಿರೋಧಕ ತಳಿಯಾಗಿದೆ. ನಮ್ಮಲ್ಲಿ ರೋಗ ಬಾಧೆ ಕಡಿಮೆ ಅನ್ಸುತ್ತೆ.
ರೋಗ ಕಡಿಮೆ ಅಂದ್ರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆ ಮಾಡ್ಬೇಕು, ಇಲ್ಲಾಂದ್ರೆ ರೋಗ ಜಾಸ್ತಿ ಆಗುತ್ತೆ.
ಹಾ, ಅಲ್ಲ ಸಹಜವಾಗಿ.
ನೀರು ಬಸ್ತುವಂಗೆ ಮಾಡ್ಬೇಕು, ನೀರು ಮಡಿ ಮಾಡ್ಬೇಕು, ಅದಕ್ಕೆ ಮಣ್ಣು ಹಾಕ್ಬೇಕು ಬುಡಕ್ಕೆ, ಇದೆಲ್ಲ ಮಾಡ್ಬೇಕು.
ಹಾ ಹಾ,
ನೀರು ನಿಲ್ಬಾರ್ದು.
ಅದು ಸಮಗ್ರ ಅಡಿಕೆ ಮತ್ತು ಕಾಳುಮೆಣಸಿನ ಸಮಗ್ರ ಕೃಷಿ ಪದ್ಧತಿ ಏನಿದೆ ಅದನ್ನು ಫಾಲೋ ಮಾಡೋದ್ರ ಮೂಲಕ ನಾವು ರೋಗ ಬಾಧೆಯಿಂದ ಪರಿಹಾರ ಕಂಡುಕೋಬಹುದು.
ಅರ್ಧ ಗಂಟೆ, ಅರ್ಧ ಗಂಟೆ ನೀರು ನಿಂತರೂ ಹೋಗೋದು.
ಮತ್ತೆ ಇದು 4 ಅಥವಾ 5 ತಳಿಗಳ ಒಂದು ವಿಶೇಷ ಮಿಶ್ರಣ ಅಥವಾ ಸಂಕರಣ ಆಗಿದೆ, ಆ ತರದ್ದು ಆಗಿರಬಹುದು ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ವಿಶೇಷವಾಗಿ ಕ್ವಿಕ್ ವಿಲ್ಟು ಅಥವಾ ಶೀಘ್ರ ಸೊರಗು ರೋಗ ಏನಿದೆ ಅದರ ಬಾಧೆ ನಮ್ಗೆ ಅಷ್ಟಾಗಿ ಕಂಡು ಬಂದಿಲ್ಲ ಸ್ನೇಹಿತರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ತಂದೆಯವರು ಅತಿ ಹೆಚ್ಚಿನ ಗಮನವನ್ನು ಕೊಡ್ತಾರೆ, ಅತಿ ಹೆಚ್ಚು ಸಮಯ ಕೊಡ್ತಾರೆ, ತುಂಬಾ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾರೆ. ಮತ್ತೆ ಅದನ್ನು ತುಂಬಾ ಪ್ರೀತಿಯಿಂದ ಅಕ್ಕರೆಯಿಂದ ನಿಮ್ಗೆ ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಉತ್ತಮ ರೀತಿಯಾಗಿ ನಮ್ಮ ಬೆಳೆ ಬಂದಿದೆ. ನೀವು ವಿಡಿಯೋದಲ್ಲೂ ಸಹಿತ ನೋಡ್ತಾ ಇದ್ದೀರಾ, ನೋಡ್ಬೋದು. ಈ ತಳಿಗಳ ಬಗ್ಗೆನೇ ಒಂದು ಸಂಪೂರ್ಣವಾದ ವಿಡಿಯೋವನ್ನು ಮಾಡ್ತೇವೆ. ನಮ್ಮಲ್ಲಿ 4-5 ತಳಿಗಳನ್ನು ನಾವು ನಾಟಿ ಮಾಡಿದ್ದೇವೆ. ಕಾಳುಮೆಣಸಿನಲ್ಲಿ ಸಾಕಷ್ಟು ತಳಿಗಳಿದೆ. ಸೊ ತಳಿಗಳ ಬಗ್ಗೆನೂ ಒಂದು ಸಂಪೂರ್ಣ ಮಾಹಿತಿ ಇರ್ತಕ್ಕಂಥ ಒಂದು ವಿಡಿಯೋ ಮಾಡ್ತೇವೆ. ಇವತ್ತಿನ ವಿಶೇಷ ಕಾರ್ಯಕ್ರಮ ಬಂದು ಕಾಳುಮೆಣಸಿನ ಬಳ್ಳಿಯನ್ನು ನಡುವುದರ ಬಗ್ಗೆ ಆಗಿದೆ. ಯಾಕಂತ ಹೇಳಿದ್ರೆ ಈ ಸಮಯ ಏನಿದೆ ತುಂಬಾ ಸೂಕ್ತವಾದ ಸಮಯ. ಸರಿಯಾದ ಟೈಮ್ ಯಾವುದು ಅಂತ ನಿಮ್ಮ ಅಭಿಪ್ರಾಯ?
ಸರಿಯಾದ ಕಾಳುಮೆಣಸು ನೆಡಕ್ಕೆ ಸರಿಯಾದ ಟೈಮ್ ಅಂದ್ರೆ ಜೂನ್ ಮೊದಲನೇ ವಾರ.
ಜೂನ್ ಮೊದಲನೇ ವಾರ ಅಂದ್ರೆ ವಿಪರೀತ ಮಳೆಗಾಲ ಶುರುವಾಗೋದಕ್ಕಿಂತ ಮೊದಲು.
ಮೊದಲನೇ ವಾರದಿಂದ ಮೊದಲು ಮೋಡ ವಾತಾವರಣದಲ್ಲಿ ನಡಬೇಕು.
ಹಾ ಹಾ,
ಮೋಡ ವಾತಾವರಣದಲ್ಲಿ ನೆಟ್ಟರೆ ಅದು ಬೇಗ ಚಿಗುರುತ್ತೆ, ಸೆಟ್ ಆಗುತ್ತೆ, ಮಣ್ಣಿಗೆ ಸೆಟ್ ಆಗಿ ಬೇರು ಬಿಟ್ಟು ಬೇಗ ಮೇಲೆ ಹೋಗುತ್ತೆ.
ಸೆಟ್ ಆಗುತ್ತೆ, ಮಣ್ಣಿಗೆ ಸೆಟ್ ಆಗುತ್ತೆ. ಹಾ ಹಾ ಹಾ
ಇಲ್ಲ ಬರೀ ಭಾರಿ ಬಿಸಿಲಿದ್ದಾಗ ನೆಟ್ಟರೆ ಅದು ಬಾಡ್ಕೊಂಡ್ಬಿಡುತ್ತೆ ಬಳ್ಳಿ, ಮತ್ತೆ ಅದು ಬಳ್ಳಿ ಸತ್ತೋಗಕ್ಕೆ ಇದಾಗ ಅವಕಾಶ ಹೋಕು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹಾ, ಹೋಕು ಅಥವಾ ಸಾವು ಗುಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಹಾ ಹಾ ಹಾ, ಜೂನ್ ಮೊದಲನೇ ವಾರ ಅಲ್ಲದೆ ಮತ್ತೆ ಯಾವಾಗ ನಡ್ಬೋದು?
ಮತ್ತೆ ಸೆಪ್ಟೆಂಬರ್ ಮೊದಲನೇ ವಾರದಿಂದ ನಡ್ಬೋದು.
ಸೆಪ್ಟೆಂಬರ್ ಮೊದಲನೇ ವಾರದಿಂದನೂ ನಡ್ಬೋದು.
ನಡ್ಬೋದು.
ಅಂದ್ರೆ ಎಷ್ಟು ಮಳೆ ಇದೆ ಅನ್ನೋದನ್ನ ಗಮನದಲ್ಲಿ ತಗೊಂಡು.
ಆಗಸ್ಟ್ ಕೊನೆ ವಾರ ಅಥವಾ ಸೆಪ್ಟೆಂಬರ್ ಫುಲ್ ನೋಡ್ಬೋದು, ಫುಲ್ ನೋಡ್ಬೋದು.
ಫುಲ್ ನಡ್ಬೋದು, ಫುಲ್ ನಡ್ಬೋದು.
ಅದು ಮೋಡ ವಾತಾವರಣ ನೋಡೇ ನೋಡ್ಬೋದು.
ಹಾ, ಅವಾಗ್ಲೂ ಸಹಿತ ವಿಪರೀತ ಬಿಸಿಲಿದ್ರೆ ಅವಾಯ್ಡ್ ಮಾಡ್ಬೋದು, ಅಥವಾ ವಿಪರೀತ ಮಳೆ ಇದ್ರೂ ಅವಾಯ್ಡ್ ಮಾಡ್ಬೋದು.
ವಾತಾವರಣ ಬಿಸಿಲಿದೆ ಅವಾಯ್ಡ್ ಮಾಡ್ಬೋದು. ಹಾಂ, ಅವಾಯ್ಡ್ ಮಾಡ್ಬೋದು. ಭಾರಿ ಮಳೆಯಲ್ಲಿ ನೋಡಬಾರ್ದು.
ಭಾರಿ ಮಳೆಯಲ್ಲಿ ನಡೋದು ಉತ್ತಮ ಅಲ್ಲ, ಉತ್ತಮ ಅಲ್ಲ. ಮೊದಲ ಸಂದರ್ಶನ ಕೂಡ ಆಗಿತ್ತು. ಅವರ ಅನುಭವದ ಮಾತುಗಳು, ಅವರ ಶ್ರದ್ಧೆ ಮತ್ತೆ ಶ್ರಮ ಮತ್ತೆ ತಾಳ್ಮೆ ಅಂತ ನಾನು ಪ್ರತಿ ಬಾರಿನೂ ನಮ್ಮ ಎಲ್ಲ ಕೃಷಿ ಸರಣಿಗಳಲ್ಲೂ ಉಪಯೋಗಿಸ್ತಾ ಇರ್ತೀನಿ. ಅದರಿಂದಾಗಿ ನಮಗೆ ಒಂದು ಉತ್ತಮ ಅಡಿಕೆ ತೋಟನ ಮತ್ತೆ ಉತ್ತಮ ಕಾಳು ಮೆಣಸಿನ ತೋಟವನ್ನ, ಅಡಿಕೆ ತೋಟದಲ್ಲಿ ಉತ್ತಮ ಕಾಳು ಮೆಣಸಿನ ನಿರ್ವಹಣೆ ಮಾಡೋದು, ಅದ್ರ ಮೂಲಕ ನಾವು ಹೆಚ್ಚೆಚ್ಚು ಆದಾಯ ಪಡೀಲಿಕ್ಕೆ ನಮಗೆ ಅನುಕೂಲ ಆಗೋ ಹಾಗೆ ಆಗಿದೆ. ನಮ್ಗೇನ್ ನಮ್ಮ ತೋಟದಲ್ಲಿ ಆಗಿದೆ ಅದನ್ನೇ ತಮಗೆ ತಲುಪಿಸತಕ್ಕಂಥ ವಿಷಯ. ಅದರಲ್ಲಿ ಪ್ರಥಮವಾಗಿ ಯಾವುದೇ ಬೆಳೆಯಲ್ಲಾಗ್ಲಿ ನಮಗೆ ನಾಟಿ ಮಾಡೋದು ಪ್ರಾಥಮಿಕ ಹಂತ. ಅದ್ರ ಬಗ್ಗೆ ನಾವು ಇವತ್ತು ವಿಡಿಯೋ ಮಾಡಿದೀವಿ, ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಅಂತ ಇದ್ವಿ. ಅದ್ರ ಬಗ್ಗೆ ಈಗ ಒಂದು ವಿವರಣಾತ್ಮಕ ವಿವರಣೆ ತೋರಿಸಿದ್ದೇವೆ. ಈಗ ನಾವು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮಗೆ ಪ್ರಾಕ್ಟಿಕಲ್ ಆಗಿ ಹೇಗೆ ನಡೋದು ಅಂತ ತಂದೆಯವ್ರ ಮೂಲಕನೇ ನಾವು ನೋಡಿ ಅಥವಾ ಕೇಳಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಕಾಳುಮೆಣಸಿನ ಬಳ್ಳಿ ನಡುವುದನ್ನ ನಾವು ವಿಡಿಯೋ ಮಾಡ್ತಾ ಇದೀವಿ ತಂದೆಯವರ ಜೊತೆಗೂಡಿ. ಇವತ್ತು ನಾವು ಅದರದ ಮುಂದುವರೆದ ಭಾಗದಲ್ಲಿ ರನ್ನರ್ಸ್ ಇಂದನೇ ಮಾಡ್ತೀವಿ ಅಂತ ಹೇಳಿದ್ದೇವೆ. ನಮ್ಮ ತೋಟದಲ್ಲಿ 100ಕ್ಕೆ 90 ಭಾಗ ನಾವು ರನ್ನರ್ಸ್ ಇಂದ ಮಾಡಿದ್ದಿದೆ. ಇದಕ್ಕೆ ನಾವು ಏನ್ ಮಾಡೋದು, ಉತ್ತಮವಾಗಿ ಫಸಲು ಇರ್ತಕ್ಕಂಥ ಒಂದು ಮರದ ರನ್ನರ್ ಇಂದ ನಾವು ಅದನ್ನ ಆಯ್ಕೆ ಮಾಡ್ಕೊಳ್ತೇವೆ. ಉತ್ತಮ ಫಸಲಿರೋದು ಮತ್ತೆ ದಷ್ಟಪುಷ್ಟವಾಗಿರೋ ಬಳ್ಳಿಯಿಂದ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಅದು ಗುಣಮಟ್ಟಕ್ಕಾಗಿ ಆ ಥರ ಮಾಡ್ತೇವೆ. ತಂದೆಯವರು ಈಗ ಒಂದು ರನ್ನರ್ನ ಒಳ್ಳೆ ಕ್ವಾಲಿಟಿಯ ಉತ್ತಮ ಇದರ ರನ್ನರ್ನ ಆಯ್ಕೆ ಮಾಡ್ಕೊಳ್ತಾರೆ ಈಗ.
ಈ ಥರ ಬುಡದಿಂದ ಬಂದಿರೋದನ್ನ ಕಟ್ ಮಾಡಬೇಕು.
ಹಾ ಹಾ, ಇದು ಎಷ್ಟು ಉದ್ದ ಇರಬೇಕು, ಹೇಗೆ ಬಲ್ತಿರ್ಬೇಕು, ಆ ಥರದ್ದೇನಾದ್ರೂ ವಿಶೇಷ ಗಮನವನ್ನು ಕೊಡೋದಿದೆಯಪ್ಪ?
ಒಂದು 3 ಅಡಿ ಆದ್ರೆ ಇರ್ಬೇಕು.
3 ಅಡಿ ಆದ್ರೂ ಬೇಕು. ಕಾರಣ?
ಕಾರಣವನ್ನು ಕಟ್ ಹಾಕಕ್ ಬೇಕಲ್ಲ. 1.5 ಅಡಿಯಿಂದ ಅರ್ಧದಿಂದ 1.5 ಅಡಿ ದೂರದಲ್ಲಿ ನಡ್ತೀವಿ ನಾವು.
ಸರಿ.
ಅಲ್ಲಿಂದ ಬಳ್ಳಿ ಹೋಗಿ ಮರಕ್ಕೆ ಇಷ್ಟು ಕಾರ ಬರ್ಬೇಕು. ಒಂದು 2, 2.5 ಅಡಿಯಾರ ಮರಕ್ಕೆ ಬರ್ಬೇಕು, ತಾಗ್ಬೇಕು ಅದು. ಅವಾಗ ಕಟ್ಟೊಡೆಯಕ್ಕೆ ಅನುಕೂಲ ಆಗುತ್ತೆ ನಮ್ಗೆ.
ಹಾ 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 ಮತ್ತೆ ಮಣ್ಣೊಳಗೂ ಸಾಕಷ್ಟು ಹೋಗುತ್ತೆ ಅದು.
ಮಣ್ಣೊಳಗೆ ಹೋಗುತ್ತೆ.
ಒಂದ್ 2-3 ಗಣ್ಣಷ್ಟು ನೀವು ಅದನ್ನ ಮಣ್ಣೊಳಗೆ ಸೇರ್ಸಿ ನಡೋದ್ರಿಂದ.
ಮಣ್ಣೊಳಗೆ ಒಂದು 3 ಗಣ್ಣು ಹೋಗುತ್ತೆ.
ಹಾ ಹಾ, ಕನಿಷ್ಠ 2 ಗಣ್ಣು ಹೋದ್ರೂ ಸಾಕಾಗತ್ತಾ?
2 ಗಣ್ಣು ಹೋದ್ರೆ ಸಾಕು.
ಯಾಕೆಂದ್ರೆ ನಮ್ಮಲ್ಲಿ ಬಳ್ಳಿಯ ಲಭ್ಯತೆ ಸಾಕಷ್ಟಿದೆ. ಹೊಸದಾಗಿ ಮಾಡೋರಿಗೆ ಅಥವಾ ಮಾರುಕಟ್ಟೆಯಿಂದ ಬಳ್ಳಿ ಖರೀದಿ ಮಾಡೋರಿಗೆ.
ಅಲ್ಲ, 2 ಗಣ್ಣು 3 ಗಣ್ಣು ಅಂದ್ರೆ ಇದೊಂದು 3 ಇಂಚ್ 4 ಇಂಚ್ ಇರುತ್ತೆ ಒಂದೊಂದು ಗಣ್ಣು.
ಹಾ ಹಾ
3 ಗಣ್ಣು ಹೋದ್ರು ಸಾಕು. 3 ಗಣ್ಣು, 2 ಗಣ್ಣಿನ ಮೇಲೆ, 2 ಗಣ್ಣಿಂದ ಒಳಗೆ ಇಡಬಾರ್ದು.
ಹಾ, 2 ಗಣ್ಣು, ಕನಿಷ್ಠ 2 ಗಣ್ಣು ಮಣ್ಣು ನಾವು ಮಣ್ಣಿನ ಒಳಗೆ ನಾಟಿ ಮಾಡ್ತೀವಲ್ಲ ಅಲ್ಲಿರ್ಬೇಕು, ಅಲ್ಲಿರ್ಬೇಕು.
2 ಗಣ್ಣು ಮಣ್ಣು ಒಳಗಡೆ ಹೊಲ್ದಿರ್ಬೇಕು.
ಮತ್ತೆ ಇದ್ರ ಎಲೆಗಳನ್ನೆಲ್ಲ ತೆಗಿಬೇಕಾ ಪ್ರತಿಯೊಂದನ್ನು?
ಎಲೆ ಪೂರ್ತಿ ತೆಗಿಬೇಕು, ಕಟ್ ಮಾಡಿ.
ಹಾ ಹ್ಮ್ ಹ್ಮ್
ಸಣ್ಣಲ್ಲಿ ನೋಡಿ, ಇಲ್ಲಿ ಬೇರುಗಳಿದೆ.
ಈಗಾಗ್ಲೇ ಬೇರುಗಳು ಬಂದ್ಬಿಟ್ಟಿದೆ.
ಈ ಬೇರಿದೆ.
ಹಾ ಹಾ
ಈಗ ನೀವು 2 ಗಣ್ಣು ಇದ್ದಾಗ 2 ಗಣ್ಣಲ್ಲೂ ಬೇರಿದೆ.
ಹಾ ಹಾ ಹಾ
2 ಗಣ್ಣು ಮುಳುಸಿ ಇಲ್ಲಿ ತನಕ ಹಾಕಿದಾಗ, ಮಣ್ಣು ಹಾಕಿದಾಗ ತಕ್ಷಣ ಅದು ಭೂಮಿಗೆ ಸೆಟ್ ಆಗುತ್ತೆ, ಹೊಂದ್ಕೊಳ್ಳುತ್ತೆ, ಬೇರು ತಕ್ಷಣ ಚಾಲನೆ ಹೋಗುತ್ತೆ, ಬಳ್ಳಿ ಮೇಲೆ ಬರುತ್ತೆ.
ಹಾ ಹಾ ಹೊಂದ್ಕೊಳ್ಳುತ್ತೆ, ಚಿಗುರುತ್ತೆ. ಸರಿ ಸರಿ. ಹಾ, ಈಗ ನಾವು ಇದಕ್ಕೆ ನಾಟಿ ಮಾಡ್ತೀವ ಆ ಮರಕ್ಕೆ.
ಆ ಮರಕ್ಕೆ ನಾಟಿ ಮಾಡ್ತಾರೆ.
ಹಾ, ಬನ್ನಿ.
ಇದು ನಮ್ಮ ಪ್ರೀತಿಯ ನಾಯಿ, ಹೆಸರು ಮೋಟಿ, ಆದ್ರೆ ಮುಧೋಳ್ನ ಕ್ರಾಸ್ ಬ್ರೀಡ್. ಯಾವಾಗಲೂ ತೋಟದಲ್ಲಿ ನಮ್ಮ ಜೊತೆಗೆ ಇರುತ್ತೆ ಸ್ನೇಹಿತರೆ.
ಮರದಿಂದ ಒಂದೂವರೆ ಅಡಿ ದೂರದಲ್ಲಿ ತೆಗಿಬೇಕು.
ಮರದಿಂದ ಒಂದೂವರೆ ಅಡಿ ದೂರದಲ್ಲಿ.
ಭಾರಿ ಹತ್ರ ಇದ್ರೆ ಮರದ ಸರಿಯಾಗಲ್ಲ.
ಸ್ನೇಹಿತರೆ, ನಮ್ಮ ತೋಟದಲ್ಲಿ ಸಾಕಷ್ಟು ಕಳೆ ಇದೆ. ನಾವು ಕಳೆಯೊಂದಿಗೆನೆ ಕೃಷಿ ಮಾಡ್ತೇವೆ, ಕಳೆನಾಶಕಗಳನ್ನ ಬಳಸೋದಿಲ್ಲ. ಇದ್ರ ಬಗ್ಗೆನೂ ಸಹಿತ ಒಂದು ವಿಸ್ತೃತವಾದ ವಿಡಿಯೋ ಮಾಡಿ ಹಾಕ್ತೇನೆ. ಅದರ ಅನುಕೂಲತೆಗಳೇನು, ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಸಹಿತ ಒಂದು ವಿಸ್ತೃತ ವಿಡಿಯೋ ಬರಲಿದೆ ಸ್ನೇಹಿತರೆ.
ಈ ಥರ ಈಗ ಹೊಂಡ ತಕೊಂಡಿದ್ದೀನಿ. 1.5 ಅಡಿ ಸ್ವಲ್ಪ ಬೆಂಡ್ ಮಾಡಿ ನಡ್ಬೇಕು ಇಷ್ಟೇ ಅಷ್ಟೇ. ಅಲ್ಲಿಗೆ ಎರಡು ಗಣ್ಣು ಹೋಗುತ್ತೆ.
ಎರಡು ಗಣ್ಣಷ್ಟು ಮಣ್ಣೊಳಗೆ ಹೋಗ್ಬೇಕು. ಅಡಿಕೆ ಮರದ ಬುಡದಿಂದ 1.5-2 ಅಡಿಯಷ್ಟು ಕನಿಷ್ಠ ದೂರ ಇರಬೇಕು.
2 ಅಡಿ ಒಳಗೆ, 1.5 ಅಡಿ ಮೇಲೆ.
ಓಕೆ, ಹಾ,
ಕ್ಲೀನಾಗಿ ಪ್ರೆಸ್ ಮಾಡ್ಬೇಕು.
ಸರಿಯಾಗಿ ಮಣ್ಣು ಹಾಕಿ ಗಾಳಿ ಆಡದ ಹಾಗೆ ಅದನ್ನು ಮುಚ್ಚಬೇಕು.
ಮುಚ್ಚು.
ಹದವಾಗಿ ಮೆಟ್ಟಿದ್ರೂ ನಡೀತದೆ.
ಮತ್ತೆ ಈಗ ನಮ್ಮಲ್ಲಿ ಬೇರೆ ಏನೋ ಬಳ್ಳಿ ಉಪಯೋಗಿಸಲ್ಲ. ಇದು ಅಡಿಕೆ ಹಾಳೆ ತುಂಬ ಇರುತ್ತಾ, ಈ ಅಡಿಕೆ ಹಾಳೆನೇ ತಗೊಂಡು ಇದ್ರಾಗೆ ದಾರ ಮಾಡ್ಕೊಂಡು
ಹಾ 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 ಹಾ, ಕಟ್ಟಿದ್ರೆ ಆಯ್ತು.
ಕಟ್ಟಿದ್ರೆ ಆಯ್ತು.
ಕಟ್ಟು ಕಟ್ಟೋದು ತುಂಬಾ ಮುಖ್ಯ.
ಕಟ್ಟು ಇಂಪಾರ್ಟೆಂಟ್, ಕಟ್ಟಿಲ್ಲ ಅಂದ್ರೆ ಉಪಯೋಗ ಆಗಲ್ಲ.
ಮರಕ್ಕೆ ತಾಗಿಸಿ ನಡದೇ ಇದ್ರೆ ಅಡಿಕೆ ಮರಕ್ಕೆ ಅದು ಚಿಗುರಿದ ನಂತರ ಅಷ್ಟು ಸುಲಭದಲ್ಲಿ ಹತ್ಕೊಳ್ಳೋದಿಲ್ಲ ಅನ್ನೋದು.
ಇದು ತಕ್ಷಣ ಈಗ ಬೇರೆ ಅಲ್ಲಿ ಬಿಡುತ್ತು ಅಂತ ಬೇರೆ ಭೂಮಿಗೆಲ್ಲ ಸೇರ್ಕಂತ ಅಂದ ತಕ್ಷಣ ತಕ್ಷಣ ಇದು ರನ್ ಆಗುತ್ತೆ, ರನ್ ಆಗಿ ಶುರು ಆಗುತ್ತೆ.
ಹಾ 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 ಸ್ನೇಹಿತರೆ, ಇದಿಷ್ಟು ನಮ್ಮ ತಂದೆಯವರೊಂದಿಗೆ ನಾವು ವಿಡಿಯೋ ಮಾಡಿದ್ದೇವೆ. ನಾವು ಕಾಳುಮೆಣಸಿನ ಬಳ್ಳಿಯ ನಡುವ ಕುರಿತು ಒಂದು ಪ್ರಾಥಮಿಕ ವಿಡಿಯೋ ಇದು ಉತ್ತಮ ರೀತಿಯಲ್ಲಿ ಮೂಡಿ ಬಂದಿದೆ ಅಂತ ನಾನು ಭಾವಿಸ್ತಾ, ತಂದೆಯವರ ನಮ್ಮದೇ ತೋಟ, ತಂದೆಯವರ ಸಹಾಯದಿಂದ ಅವರ ಅನುಭವವನ್ನು ಬಳಸ್ಕೊಂಡು ನಾವು ಮಾಡಿದ ವಿಡಿಯೋ ಆಗಿದ್ರಿಂದ ನಮ್ಮ ತಂದೆಯವ್ರಿಗೆ ನಾವೇ ಧನ್ಯವಾದ ಹೇಳೋ ಪ್ರಶ್ನೆ ಇಲ್ಲ. ನಮ್ಮ ತೋಟನ ನೀವೆಲ್ಲ
ಮತ್ತೆ ನಟ್ಟಾದ್ಮೇಲೆ ಈ ಸೋಗೆ ಎಲ್ಲ ಇರುತ್ತಲ್ಲ, ಸೋಗೆ ಕೊಡು ಅಲ್ಲಿ ಸೋಗೆನ ಎಲ್ಲ ಕಡಿದು ಇದ್ರ ಮೇಲೆ ಮುಚ್ಚು.
ಹಾ ಹೇಳಿ. ಹಾ ಹಾ ಅಂದ್ರೆ ಮಲ್ಚಿಂಗ್ ತುಂಬಾ ಮುಖ್ಯ ಅಂತ.
ಅತಿ ಮಳೆ ಬಂದ್ರೆ ನೀರು ಇದರಲ್ಲಿ ಹೋಗಲ್ಲ ಹೆಚ್ಚಿಗೆ.
ಹ್ಮ್ ಹ್ಮ್
ಮತ್ತೆ ಕಳೆನ ಅವಾಯ್ಡ್ ಮಾಡುತ್ತೆ.
ಹ್ಮ್ ಹ್ಮ್ ನಮ್ಮ ಯಾವ ಬೆಳೆ ಆದರೂ ಅದ್ರ ಬುಡದಲ್ಲಿ ಕಳೆ ಇದ್ರೆ, ಕಳೆ ಇಲ್ಲದೆ ಇದ್ರೆ ಆಯ್ತು ಸಾಕು ಅನ್ನೋದು ನಮ್ಮ ಅಭಿಪ್ರಾಯ ಸ್ನೇಹಿತರೆ.
ಈ ತರ
ಅದ್ರ ಬಗ್ಗೆ ನಾನು ಮೊದಲೇ ತಿಳಿಸಿದಂತೆ ಒಂದು ವಿಸ್ತೃತವಾದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದಿಷ್ಟನ್ನು ಇವತ್ತು ನಾವು ಕಾಳು ಮೆಣಸು ನಡುವುದರ ವಿಧಾನ, ಬಳ್ಳಿಯನ್ನು ಹೇಗೆ ನಡಬೇಕು, ಅದು ಹೇಗೆ ಅನ್ನೋದ್ರ ಬಗ್ಗೆ ತಂದೆಯವರ ಅನುಭವದ ಮುಖಾಂತರ ಪ್ರಾತ್ಯಕ್ಷಿತೆಯನ್ನು ಮಟ್ಟದಲ್ಲಿ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇದೆಲ್ಲ ತಮ್ಮೆಲ್ಲರಿಗೂ ಈ ವಿಷಯಗಳು ತುಂಬಾನೇ ಅನುಕೂಲ ಆಗತ್ತೆ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಹೀಗೆ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮೂಡಿ ಬರುತ್ತೆ.
ಅದು ಇದು ಈಗ ಒಂದೇ ದಿಕ್ಕಿಗೆ ನಟೀನಿ ನಾನು, ಅದಕ್ಕೆ ಆ ದಿಕ್ಕಿಗೂ ನಡ್ಬೇಕು.
ಹ್ಮ್ ಹ್ಮ್ ಹಾ ಹಾ ನಮ್ಮಲ್ಲಿ ಬಳ್ಳಿಯ ಲಭ್ಯತೆ ಸಾಕಷ್ಟಿದೆ.
ಎರಡು ಕಡೆ ಎರಡು ಎರಡು.
ತೋಟ ನೋಡಿದ್ರೆ ನಿಮ್ಗೆ ಅನಿಸ್ತದೆ ರನ್ನರ್ಗಳು ಸಾಕಷ್ಟು ಸಿಗುತ್ತೆ, ಟಾಪ್ ಶೂಟ್ಗಳು ಸಾಕಷ್ಟು ಸಿಗುತ್ತೆ. ನಾವು ಹೆಚ್ಚೆಚ್ಚಾಗಿ ರನ್ನರ್ಗಳನ್ನ ನಟ್ಟಿದ್ದೀವಿ. ನಮ್ಮಲ್ಲಿ ಲಭ್ಯತೆ ಇರೋದ್ರಿಂದ ನಾವು ಸಾಕಷ್ಟು ಬಳ್ಳಿಗಳನ್ನ ನಡ್ತೇವೆ. ಏನು ತಪ್ಪಿಲ್ಲ, 2, 3, 4 ಬಳ್ಳಿಗಳನ್ನ ನಟ್ಟಿದ್ರು ಸಹಿತ ಏನು ತಪ್ಪಿಲ್ಲ.
ನೋಡಿ ಇಲ್ಲಿ ಸಾಂಪಲಿಗೆ ಇಲ್ಲಿ ಐತಲ್ಲ, ನಾಲ್ಕು ಬಳ್ಳಿ ನೆಟ್ಟದ್ದೆಲ್ಲ, ನಾಲ್ಕು ಬಳ್ಳಿ ನೆಟ್ಟದ್ದು ಈ ತರ ಬರುತ್ತೆ, ಕವರ್ ಆಗ್ಬಿಡುತ್ತೆ.
ಅದೇ ನಾನು ತಂದೆಯವರು ಅಭಿಪ್ರಾಯ ಮತ್ತೆ ಅವರ ಅನುಭವದಲ್ಲಿ ಅವ್ರು ಕಂಡುಕೊಂಡದ್ದೇನೆಂದ್ರೆ, ಎರಡಕ್ಕಿಂತ ಹೆಚ್ಚು ಬಳ್ಳಿಗಳು 3, 4 ಹೀಗೆ ನೆಟ್ರೆ, ಒಮ್ಮೆಲೆ ನೆಟ್ರೆ ಬಳ್ಳಿಗಳು ದಷ್ಟಪುಷ್ಟವಾಗಿ ಸದೃಢವಾಗಿ ಹತ್ತತ್ತೆ.
ಇದು ನೋಡಿ, ಇದು ಒಂದೇ ಬಳ್ಳಿ ನೆಟ್ಟದ್ದು, ಅದು ಮರ ಸುತ್ಕೊಂಡಿಲ್ಲ,
ಹಾಗಾಗಿ ನಮ್ಗೆ ಒಳ್ಳೆ ರೀತಿಯಲ್ಲಿ ಬೆಳೆ ಬರ್ಲಿಕ್ಕೆ, ಅದಕ್ಕೆ ಇಳುವರಿ ತೆಗಿಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ತಂದೆಯವರು ಈಗಷ್ಟೇ ಹೇಳಿದಾಗೆ ಇದು ನಟ್ಟದ್ದು ಒಂದೇ ಬಳ್ಳಿ, ನಟ್ಟದ್ದು ಒಂದೇ ಬಳ್ಳಿ ಅಲ್ಲ, ನಟ್ಟದ್ದು 3-4 ಇದ್ದಿರಬಹುದು, ಉಳ್ಕೊಂಡದ್ದು ಒಂದೇ ಬಳ್ಳಿ ಇದರಲ್ಲಿ.
ಫುಲ್ ಕವರ್ ಆಗಿದೆ.
ಅದು ಅಂತ ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ಮರಕ್ಕೆ ಇನ್ನೂ ಕವರ್ ಆಗಿಲ್ಲ. ಆದ್ರೂ ಸಹಿತ ಇದು ಒಂದೇ ವರ್ಷದ ಬಳ್ಳಿ, ಇದು ಕ್ಷಮಿಸಿ, ಎರಡನೇ ವರ್ಷದ ಬಳ್ಳಿ. ಆದ್ರೂ ಸಹಿತ ಇದರಲ್ಲೂ ನಮಗೆ ಸಾಕಷ್ಟು ಪ್ರಮಾಣದ ಫಸಲಿದೆ. ಒಳ್ಳೆ ರೀತಿಯಾಗಿ ಇದು ಬರ್ತಾ ಇದೆ ಸ್ನೇಹಿತರೆ. ಇದಿಷ್ಟು ಇವತ್ತು ನಾವು ಕಾಳುಮೆಣಸು ನೆಡುವುದರ ಬಗ್ಗೆ ಮಾಡಿದ ವಿಡಿಯೋ ಆಗಿದ್ದು, ತಮ್ಮೆಲ್ಲರಿಗೂ ಇದು ಇಷ್ಟ ಆಗಿರುತ್ತೆ ಅನ್ನೋದನ್ನ ನಾನು ಭಾವಿಸಿದ್ದೀನಿ. ದಯವಿಟ್ಟು ಎಲ್ಲರೂ ಹೆಚ್ಚೆಚ್ಚು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಇನ್ನು ಮುಂದಿನ ವಿಡಿಯೋ ಸರಣಿಗಳಲ್ಲಿ ಅಡಿಕೆ ಮತ್ತು ಕಾಳುಮೆಣಸು ಕೃಷಿ, ಅದರಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶ ಸೂಕ್ಷ್ಮ ಅಂಶಗಳು, ಮತ್ತು ಆ ಸೂಕ್ಷ್ಮ ಅಂಶಗಳನ್ನು ನಾವು ಗಮನಿಸೋದ್ರ ಮೂಲಕ ನಾವು ಯಾವ ರೀತಿ ಉತ್ತಮ ಇಳುವರಿ ಪಡಿಬಹುದು ಅನ್ನೋದನ್ನ ತಂದೆಯವರ ಅನುಭವ ಮತ್ತು ಅವರ ಏನು ಇಷ್ಟು ವರ್ಷಗಳ ನಿರಂತರ ಶ್ರಮ ಇದೆ, ನಿರಂತರವಾಗಿ ಅವರು ಏನು ಕೆಲಸಗಳನ್ನು ಮಾಡಿದ್ದಾರೆ, ನಮ್ಮನ್ನು ಅದರಲ್ಲಿ ತೊಡಸ್ಕೊಂಡಿದ್ದಾರೆ, ಅದರಿಂದ ಆದ ಅನುಕೂಲಗಳೇನು ಅನ್ನೋದನ್ನ ತಮ್ಮೆಲ್ಲರ ತನಕ ತಿಳಿಸೋ ಪ್ರಯತ್ನನ ನಾವು ಖಂಡಿತ ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಈಗ ತೋರಿಸ್ತಾ ಇರೋದು ವಿಡಿಯೋದಲ್ಲಿ ಈ ವರ್ಷ ನಟ್ಟ ಬಳ್ಳಿ. ತಂದೆಯವರು ಈ ವರ್ಷ ನಟ್ಟದ್ದು ಅಂದಾಜು 15ರಿಂದ 20 ದಿವಸ ಮಾತ್ರ ಆಗಿದೆ. ಇದು ಆಗಲೇ ಚಿಗುರು ಹೊಡೆಯಲು ಶುರುವಾಗಿದೆ ಸ್ನೇಹಿತರೆ. ಈ ರೀತಿ ಒಳ್ಳೆ ರೀತಿ ಕಟ್ ಹಾಕಬೇಕು ಅನ್ನೋದನ್ನ ತಂದೆಯವರು ತಿಳಿಸ್ಕೊಟ್ಟಿದ್ದಾರೆ. ಇದು ಚಿಗುರು ಹೊಡಿತಾ ಇದೆ, ನೀವು ನೋಡ್ಬೋದು. ಮರನ ಅವಲಂಬಿತ ಬಳ್ಳಿಯನ್ನ ಅವಲಂಬಿತವಾಗಿ ಏನಿದೆ ಇದು, ಇದನ್ನ ಶುರುವಾಗಿದೆ ಸ್ನೇಹಿತರೆ. ಇದು ನಮ್ಮ 15ರಿಂದ 20 ದಿವಸದ ಬಳ್ಳಿ ಆದರೆ, ಈಗ ಏನು ತೋರಿಸ್ತೇನೆ ಸ್ನೇಹಿತರೆ, ಈ ಬಳ್ಳಿ ಹೋದ ವರ್ಷ ನೆಟ್ಟದ್ದು. ಅಂದ್ರೆ ಹೋದ ವರ್ಷ ಈ ಸಮಯದಲ್ಲಿ ನಾಟಿ ಮಾಡಿದ ಬಳ್ಳಿ ಇದು. ಇದು ಸ್ಪಷ್ಟವಾಗಿ ನಿಮಗೆ ಮರಕ್ಕೆ ಹತ್ತಿದೆ. ಸಾಕಷ್ಟು ಕವಲುಗಳು ಒಡೆದು ಟಿಸಲು ಹೊಡೆದು ಉತ್ತಮ ರೀತಿಯಲ್ಲಿ ಇದು ಬೆಳೀತಾ ಇದೆ ಸ್ನೇಹಿತರೆ. ಇದು ಒಂದು ವರ್ಷದ ಬಳ್ಳಿ. ಇದು ನಮಗೆ ಮುಂದಿನ ಪರಿ ಒಳ್ಳೆ ರೀತಿಯ ಇಳುವರಿ ಮತ್ತು ಫಸಲನ್ನು ಬರುತ್ತೆ. ಮುಂದಿನ ಬಾರಿ ಇದು ದಷ್ಟಪುಷ್ಟವಾಗುತ್ತೆ. ಅದಕ್ಕೆ ಉದಾಹರಣೆ ಅಂದ್ರೆ ಇದು ನಮ್ಮ ಎರಡನೇ ವರ್ಷದ ಬಳ್ಳಿ. ಈ ಬಳ್ಳಿಯನ್ನು ನಟ್ಟು ನಾವು ಹೀಗೆ 2 ವರ್ಷ ಆಗಿದೆ. ಇದು ರೀತಿ ಒಳ್ಳೆ ರೀತಿಯಾಗಿ ಇದು ಬಂದು ಬುಷಿಯಾಗಿ ಬೆಳೆದಿದೆ. ತಂದೆಯವರು ಏನೇನು ಹೇಳಿದ್ರು ನಮಗೆ ವಿಡಿಯೋದಲ್ಲಿ, ಅದನ್ನೆಲ್ಲ ಅದನ್ನು ನಾವು ಅವರು ಚಾಚು ತಪ್ಪದೆ ಪಾಲಿಸಿ ಅವರು ಮಾಡಿರೋದು. ಇದು ನಮಗೆ ಸಾಕಷ್ಟು ಈ ಎರಡನೇ ವರ್ಷಕ್ಕೆ ಸಾಕಷ್ಟು ಫಸಲು ಬಂದಿದೆ. ಇದರಲ್ಲಿ ಒಳ್ಳೆ ರೀತಿಯಿದೆ. ತಳಿಗಳ ಬಗ್ಗೆ ಮತ್ತೊಂದು ಎಲ್ಲ ನಿಮಗೆ ನಾನು ವಿಸ್ತೃತವಾದ ಇನ್ನೊಂದು ವಿಡಿಯೋನ ಮಾಡಿ ತಿಳಿಸ್ತೀನಿ ಗೆಳೆಯರೆ. ನಮ್ಮ ಈ ಅಡಿಕೆ ತೋಟದಲ್ಲಿ ನಮಗೆ ಕ್ಷಮಿಸಿ, ನಾವು ಈ ಅಡಿಕೆ ತೋಟದಲ್ಲಿ ಕಳೆದ 15 ವರ್ಷದಿಂದ ನಾವು ಕಾಳುಮೆಣಸಿನ ಕೃಷಿಯನ್ನು ಮಾಡ್ತಾ ಇದ್ದೇವೆ. ಸಾಕಷ್ಟು ಬಳ್ಳಿಗಳು ನಮಗೆ ಅತ್ಯುತ್ತಮ ಗುಣಮಟ್ಟದ ಕಾಯನ್ನ, ಅತ್ಯುತ್ತಮ ಗಾತ್ರದ ಕಾಯಿಗಳನ್ನು ಕೊಟ್ಟಿದೆ. ಅತ್ಯುತ್ತಮ ರೀತಿಯಲ್ಲಿ ಇದು ನಮಗೆ ಫಸಲು ಕೊಡ್ತಾ ಇದೆ. ಕೃಷಿ ಮಾಡಬೇಕು, ಸಮಗ್ರ ಕೃಷಿ ಮಾಡಬೇಕು, ಆಗ ಮಾತ್ರ ಆವಾಗ ಎಲ್ಲದೂ ಸಾಧ್ಯ ಆಗುತ್ತೆ. ಹೇಗೆ ಏನು ಎತ್ತ ಅನ್ನೋದನ್ನ ನಿಮಗೆ ಸಂಪೂರ್ಣ ವಿಡಿಯೋನ ಮಾಡ್ತೇನೆ. ನಮ್ಮ ಕೆಲವು ಬಳ್ಳಿಗಳು 40 ಅಡಿಗಿಂತನೂ ಹೆಚ್ಚಿಗೆ ಎತ್ತರಕ್ಕೆ ಹೋಗಿದೆ. ನಮ್ಮ ಒಂದೊಂದು ಬಳ್ಳಿ ಸಹಿತ ನಮಗೆ ಒಣಗಿದ 10-10 ಕೆಜಿಯಷ್ಟು ಕೆಲವು ಬಳ್ಳಿಗಳು ಕಾಳುಮೆಣಸು ಉತ್ತಮ ರೀತಿಯಲ್ಲಿ ಇಳುವರಿ ಬಂದಿದೆ ಬಳ್ಳಿಯಲ್ಲಿ ನಮಗೆ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಸ್ನೇಹಿತರೆ. ಎರಡನೇ ವರ್ಷಕ್ಕೇನೆ ನಮಗೆ ಕನಿಷ್ಠ 1 ಕೆಜಿಯಷ್ಟು ಒಣ ಕಾಳುಮೆಣಸು ದೊರೆಯುವಂಥ ವ್ಯವಸ್ಥೆ ಇದೆ. ಆ ರೀತಿಯಾಗಿ ನಾವು ಕೃಷಿ ಮಾಡೋದಲ್ಲಿ ಖಂಡಿತವಾಗ್ಲೂ ನಮಗೆ ಲಾಭದಾಯಕ ಆಗುತ್ತೆ. ಇದು ಮಿಶ್ರ ಬೆಳೆಯಾಗಿ ನಾವು ಬೆಳೀತಾ ಇರೋದ್ರಿಂದ ಇದಕ್ಕೆ ಪೋಷಕಾಂಶಗಳ ನಿರ್ವಹಣೆಯೂ ಅಗತ್ಯವಾಗಿ ವಿಶೇಷವಾಗಿರುತ್ತೆ. ಅದ್ರ ಬಗ್ಗೆನೂ ಸಮಗ್ರವಾದ ಒಂದು ವಿಡಿಯೋ ಮಾಡ್ತೇವೆ. ಮತ್ತೆ ನಮಗೆ ಯಾವುದೇ ರೈತ ಯಾವುದೇ ರೀತಿಯ ಬೆಳೆ ಬೆಳೆದ್ರೂ ನಮಗೆ ಸಮಸ್ಯೆ ಇರೋದು ಬೆಲೆಯಲ್ಲಿ, ಅದರ ರೇಟು ಒಂದು ಕ್ವಿಂಟಾಲಿಗೆ ಎಷ್ಟಾಯಿತು, 1 ಕೆಜಿಗೆ ಎಷ್ಟಾಯಿತು ಅಂತ. ಈ ರೀತಿ ಮಿಶ್ರ ಬೆಳೆಗಳನ್ನು ಮಾಡೋದ್ರ ಮೂಲಕ ಅಡಿಕೆಯಲ್ಲಿ ಆದ ವ್ಯತ್ಯಾಸನ ಕಾಳುಮೆಣಸು ಸರಿತೂಗ್ತದೆ, ಅಥವಾ ಕಾಳುಮೆಣಸಿನಲ್ಲಿ ವ್ಯತ್ಯಾಸ ಬಂದಾಗ ನಮಗೆ ಅಡಿಕೆ ಸರಿತೂಗ್ತದೆ. ಒಟ್ಟಾರೆಯಾಗಿ ರೈತ ಸಮಗ್ರವಾಗಿ ಕೃಷಿ ಮಾಡೋದ್ರ ಮೂಲಕ ತನ್ನ ಆದಾಯನ ಹೆಚ್ಚಿಸ್ಕೊಳ್ಳೋದು ಒಂದು ಕಡೆ ಆದರೆ, ನಿಗದಿತವಾಗಿ ಮಾಡ್ಕೊಳ್ಳಿಕ್ಕೆ ಏನು ಬೇಕು ಅಷ್ಟನ್ನಂತೂ ನಾವು ಮಾಡ್ಬೋದು ಅನ್ನೋದು ನಮ್ಮ ಸ್ವಂತ ಅನುಭವದ ಅಭಿಪ್ರಾಯ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿಯ ವಿಡಿಯೋ ಸರಣಿಗಳನ್ನು ಇನ್ನೂ ಹೆಚ್ಚೆಚ್ಚಾಗಿ ಮುಂದುವರಿಸ್ತೇವೆ. ವಿಶೇಷವಾಗಿ ಅಡಿಕೆ ಕಾಳುಮೆಣಸು ಬಗ್ಗೆ ನಾವು ವಿಡಿಯೋ ಸರಣಿಗಳನ್ನು ಇನ್ನು ಮಾಡ್ತಾ ಹೋಗ್ತೇವೆ ಜೊತೆ ಜೊತೆಗೇನೆ.
ಇನ್ನು ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಎಲ್ಲರೂ ಲೈಕ್ ಮಾಡಿದ್ರೆ ಮಾತ್ರ, ಎಲ್ಲರಿಗೂ ಇಷ್ಟ ಆದರೆ ಮಾತ್ರ ನಾವು ಮಾಡಿದ್ರೆ ಉಪಯೋಗ ಅಂತ. ಈಗ ನಾವು ವಿಡಿಯೋ ಮಾಡ್ತಾ ಇದ್ದೇವೆ, ಅದನ್ನ ಯಾರು ನೋಡ್ತಾ ಇಲ್ಲ ಅಥವಾ ಯಾರಿಗೂ ಹಿಡಿಸ್ತಾ ಇಲ್ಲ ಅಥವಾ ಸರಿ ಇಲ್ಲ ಅನ್ನೋ ಅಭಿಪ್ರಾಯ ಬಂದ್ರೆ, ವ್ಯೂಸ್ ಬಂದಿಲ್ಲ ಅಂದ್ರೆ, ಲೈಕ್ಸ್ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಶ್ರಮ ಏನಿದೆ ಅದು ವ್ಯರ್ಥ ಅನ್ನೋ ಹಾಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹೆಚ್ಚೆಚ್ಚು ವೀಕ್ಷಿಸಿ, ಶೇರ್ ಮಾಡಿ. ಮತ್ತೆ ವಿಶೇಷವಾಗಿ ಕಾಳುಮೆಣಸು ಯಾವ ಪ್ರದೇಶದಲ್ಲಿ ಬೆಳಿಬೋದು, ಯಾವ ಪ್ರದೇಶದಲ್ಲಿ ಬೆಳಿಬಾರ್ದು, ಅಥವಾ ಎಲ್ಲ ಪ್ರದೇಶದಲ್ಲೂ ಬೆಳಿಬಹುದಾ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ಸಂಪೂರ್ಣವಾದ ವಿಡಿಯೋ ಮಾಡ್ತೇವೆ. ನಮ್ಮ ತೋಟದಲ್ಲಿ ನಾವು ಯಾಲಕ್ಕಿಯನ್ನು ಸಹ ಮಾಡಿದ್ದೇವೆ. ಯಾಲಕ್ಕಿಯ ಬಗ್ಗೆಯೂ ಸಹಿತ ಸಂಪೂರ್ಣವಾದ ವಿವರ ಕೊಡ್ತೇವೆ. ಅತ್ಯುತ್ತಮವಾದ ವಾಣಿಜ್ಯ ಬೆಳೆಯಾಗಿದೆ ಇದು. ನಮಗೆ ಇದರ ಕೃಷಿಯ ಪದ್ಧತಿಗಳು, ಇದರ ಸಮಗ್ರ ಕೃಷಿ ಪದ್ಧತಿ ಏನು, ನಡೋದ್ರಿಂದ ಹಿಡ್ಕೊಂಡು ಕೊಯ್ಲು ತನಕ, ಕೊಯ್ಲೋತ್ತರ ಪರಿಷ್ಕರಣೆ ಎಲ್ಲದ್ರ ಬಗ್ಗೆನೂ ನಾವು ಸಂಪೂರ್ಣ ವಿಡಿಯೋವನ್ನ ಮಾಡ್ತೇವೆ. ತಂದೆಯವರ ಅದ್ಭುತವಾದ ಅನುಭವ ನಮ್ಮೊಟ್ಟಿಗೆ ಇದೆ, ನಮ್ಮದು ಸಾಕಷ್ಟು ಅನುಭವ ಇದೆ. ಎಲ್ಲದನ್ನು ನಾವು ಒಂದು ಪಾಠದ ರೀತಿಯಲ್ಲಿ ನಾವು ಕಲ್ತ್ಕೊಂಡು ಅದನ್ನು ತಮ್ಮಗಳ ತನಕ ತಲುಪಿಸೋ ಎಲ್ಲ ಪ್ರಯತ್ನ ಮಾಡ್ತೇವೆ. ತಾವೆಲ್ಲರೂ ದಯವಿಟ್ಟು ಹೆಚ್ಚು ವೀಕ್ಷ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಸರಣಿಯ ಈ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರಗಳು.